ಬೆಳಿಗ್ಗೆ ಚಿಕ್ಕಮಗಳೂರಿನಲ್ಲಿ ಸಾರ್ವಜನಿಕ ಸಭೆ, ಒಂದು ಗಂಟೆಗೆ ಹಿಂದುಳಿದ ವರ್ಗದ ಸಮಾವೇಶ ತುಮಕೂರಿನಲ್ಲಿ ನಡೀತಾ ಇದೆ. ಆ ಸಮಾವೇಶದಲ್ಲಿ ಅವರು ಭಾಗವಹಿಸೋರಿದ್ದಾರೆ. ಐದು ಗಂಟೆಗೆ ಹುಬ್ಬಳ್ಳಿಯಲ್ಲಿ ರೋಡ್ ಶೋದಲ್ಲಿ ಭಾಗವಹಿಸ್ತಾರೆ. ಇಪ್ಪತ್ನಾಲ್ಕನೇ ತಾರೀಕು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಯೋಗಿ ಆದಿತ್ಯನಾಥ್ ಅವರು ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರೋಡ್ ಶೋದಲ್ಲಿ ಅವರು ಭಾಗವಹಿಸ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಡಿಕೇರಿಯಲ್ಲಿ ಸಾರ್ವಜನಿಕ ಸಭೆ, ನಾಲ್ಕು ಗಂಟೆಗೆ ಉಡುಪಿಯ ಮಲ್ಪೆಯಲ್ಲಿ ಸಮುದ್ರದ ಬದಿಯಲ್ಲಿ ಮಲ್ಪೆನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸ್ತಾರೆ. ಇದಲ್ಲದೆ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ಜೆ ಪಿ ನಡ್ಡಾ ಅವರು ಮತ್ತು ಕೇಂದ್ರದ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರ ಪ್ರವಾಸವೂ ಕೂಡ ಈ ಎರಡು ದಿನದ ಅವಧಿಯಲ್ಲೇ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇದೆ. ಅದನ್ನ ಇವತ್ತು ಸಂಜೆ ಒಳಗೆ ನಿಶ್ಚಯ ಆಗುತ್ತೆ. ಜೆ ಪಿ ನಡ್ಡಾ ಅವರು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ರಾಜನಾಥ್ ಸಿಂಗ್ ಅವರು ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಲ್ಲಿ ಪ್ರವಾಸವನ್ನು ಮಾಡೋರಿದ್ದಾರೆ. ಮೊದಲ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಚುನಾವಣಾ ಪ್ರಚಾರಕ್ಕೆ ನಾವು ವೇಗವನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಮನೆ ಮನೆಯ ಪ್ರಚಾರದ ಕಾರ್ಯ, ಮನೆ ಅಂಗಳದಲ್ಲಿ ನಡೆಯುವಂತಹ ಸಭೆಗಳು ಇವೆಲ್ಲವೂ ಕೂಡ ಬಿರುಸನ್ನ ತೆಗೆದುಕೊಂಡಿದೆ. ನಾವು ಈ ಚುನಾವಣೆಯಲ್ಲಿ ಒಂದು ವಿಶೇಷವಾದಂತಹ ಅಭಿಯಾನವನ್ನ ತೆಗೆದುಕೊಂಡಿರುವಂತದ್ದು ಇಪ್ಪತ್ತ ಏಪ್ರಿಲ್ ಇಪ್ಪತ್ತೊಂದು ಮತ್ತು ಏಪ್ರಿಲ್ ಇಪ್ಪತ್ತೆಂಟು ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ. ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ ಅನ್ನುವಂತ ಘೋಷಣೆಯನ್ನು ಇಟ್ಟುಕೊಂಡು ಒಂದೊಡ್ಡ ಚುನಾವಣಾ ಅಭಿಯಾನವನ್ನ ಇಡೀ ಕರ್ನಾಟಕದ ಎಲ್ಲ ಬೂತ್ಗಳಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಒಂದು ದಿನವೂ ವಿಶ್ರಾಂತಿಯನ್ನ ತೆಗೆದುಕೊಳ್ಳದೆ ದೇಶದ ಕಾರ್ಯವನ್ನ ಮಾಡಿದುವಂತ ಮೋದಿಯವರ ಗೆಲುವಿಗೋಸ್ಕರ ಒಂದು ಭಾನುವಾರವನ್ನ ಕೊಡಬೇಕು ಅನ್ನುವಂತ ಕರೆಯನ್ನ ಮೋದಿ ಅಭಿಮಾನಿಗಳಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮೋದಿಗೋಸ್ಕರ ಒಂದು ಭಾನುವಾರವನ್ನ ಮೀಸಲಿಡಬೇಕು. ಮೋದಿ ಪರವಾದಂತಹ ಪ್ರಚಾರ ಕಾರ್ಯವನ್ನ ತಮ್ಮ ಮನೆಯ ಸುತ್ತಮುತ್ತ, ತಮ್ಮ ವ್ಯಾಪಾರ ಚಟುವಟಿಕೆಯ ಸುತ್ತಮುತ್ತ, ತಮ್ಮ ವಾಕಿಂಗ್ ಸ್ಥಳಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ, ಇನ್ನಿತರ ಎಲ್ಲ ಸ್ಥಳಗಳಲ್ಲಿ ಮೋದಿ ಪರವಾದಂತಹ ಒಂದು ಚಟುವಟಿಕೆಯನ್ನ ಮಾಡಲಿಕ್ಕೋಸ್ಕರ ಒಂದು ಭಾನುವಾರವನ್ನ ಮೀಸಲಿಡಿ ಅನ್ನುವಂತಹ ಕರೆಯನ್ನ ಕೊಡ್ತಾ ಇದ್ದೇವೆ. ಆ ಇಪ್ಪತ್ತೊಂದನೇ ತಾರೀಕಿನ ಭಾನುವಾರ ಸುಮಾರು ಹದಿನೈದು ಲಕ್ಷ ಜನ ಕೆಲವು ಗಂಟೆಗಳ ಕಾಲ ಈ ಚುನಾವಣಾ ಕಾರ್ಯದಲ್ಲಿ ತೊಡಗಿಸ್ ತೊಡಗಿಸಬೇಕು ಅನ್ನುವಂಥ ಸಿದ್ಧತೆಯನ್ನ ನಾವು ಮಾಡ್ತಾ ಇದ್ದೇವೆ. ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಬೂತ್ಗಳು ಬರುತ್ತೆ. ತಲಾ ಒಂದು ಬೂತಿನಲ್ಲಿ ಕನಿಷ್ಠ ಐವತ್ತು ಜನ ಆದರೂ ಕೂಡ ಗುಂಪಾಗಿ ಚುನಾವಣಾ ಪ್ರಚಾರಕ್ಕೆ ಅವತ್ತು ಮೋದಿಗೋಸ್ಕರ ಕೆಲಸವನ್ನ ಮಾಡಬೇಕು ಆ ಭಾನುವಾರ ಅಂತೇಳಿ ನಾವು ಯೋಚನೆಯನ್ನು ಮಾಡಿದ್ದೇವೆ. ಈ ರೀತಿ ಇಪ್ಪತ್ತೊಂದನೇ ತಾರೀಕಿನ ಮೊದಲ ಹಂತದ ಚುನಾವಣೆಗೆ ಇಪ್ಪತ್ತೊಂದನೇ ತಾರೀಕು, ಎರಡನೇ ಹಂತದ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಭಾನುವಾರವನ್ನ ಮೋದಿಗೋಸ್ಕರ ಮೀಸಲಿಡಬೇಕು, ಮೋದಿ ಪರಿವಾರ ಅನ್ನುವಂಥ ಹೆಸರಿನಡಿನಲ್ಲಿ ನಾವು ಈ ಅಭಿಯಾನವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೈಗೆತ್ತಿಕೊಳ್ತಾ ಇದ್ದೇವೆ.
ಹ್ಞೂ ಮಾತಾಡ್ಬಿಡ್ಲ ಆಮೇಲೆ ಬಿಡು.
ಆಮೇಲೆ ಈ ಪೋಸ್ಟರ್ ಅನ್ನ ಮತ್ತು ಈ ವಿಡಿಯೋವನ್ನ ಇವತ್ತು ನಾವು ಬಿಡುಗಡೆ ಅಧಿಕೃತವಾಗಿ ಮಾಡ್ತಾ ಇದ್ದೇವೆ.
ಓಕೆ,
ಈಗ
ಇದು ಆಮೇಲೆ ಮಾಡೋದಾ? ಅಲ್ಲ, ಅದು ಒಂದೊಂದು ಇಟ್ಕೊಂಡು ಅದು ಒಂದೊಂದು ಇಟ್ಕೊಂಡು ಹೋಗೋದಾಯ್ತು.
ಒಂದ್ ನಿಮಿಷ ನಿಮಿಷ ನಿಮಿಷ
ನಾ ಮೋದಿಯ ಪರಿವಾರ, ಮೋದಿಗಾಗಿ ಭಾನುವಾರ.
ನಾವು ಮೋದಿ ಪರಿವಾರ, ಮೋದಿಗಾಗಿ ಈ ಭಾನುವಾರ.
ಈ ಭಾನುವಾರ ನಾವೆಲ್ಲರೂ ಸೇರುವ, ಸಾಬೀತುಪಡಿಸುವ ನಾವೆಲ್ಲ ಮೋದಿಯ ಪರಿವಾರ. ಸಿಗೋಣ ಈ ಭಾನುವಾರ, ಮಾಡೋಣ ಮೋದಿಯ ಪ್ರಚಾರ. ನಮಗೆಲ್ಲ ವೀಕೆಂಡ್ ವ್ಯಾಪಾರ, ಜೊತೆಯಲ್ಲಿ ಹೋಗೋಣ ಬಾರ. ನಾ ಬರುವೆ ಈ ಭಾನುವಾರ, ಮುಟ್ಟೋಣ ಮನೆ ಮನೆಗಳ ತೀರ.
ಇದಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋವನ್ನು ಕೂಡ ಇವತ್ತು ಅಧಿಕೃತವಾಗಿ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ.
ಅದೇನೇ ಆದರೂ ಸರಿ, ಈ ಭಾನುವಾರ ದಣಿವರಿಯದ ನಾಯಕ ಮೋದಿಜಿಗಾಗಿ ಮೀಸಲು. ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ. ಅಕ್ಟೋಬರ್ ಏಳು ಎರಡು ಸಾವಿರದ ಒಂದು ಗುಜರಾತಿನ ರಾಜಕೀಯ ದಿಗಂತದಲ್ಲಿ ಒಂದು ಹೊಸ ಕೇಸರಿಯ ರಂಗು ಬೆಳಗಿತ್ತು. ನರೇಂದ್ರ ಮೋದಿ ಎಂಬ ಸ್ವಯಂ ಸೇವಕ ರಾಜ್ಯ ರಾಜಕೀಯ ರಥದ ಚುಕ್ಕಾಣಿ ಹಿಡಿದಿದ್ದರು. ಅಲ್ಲಿಂದ ಆರಂಭವಾದದ್ದು ಇತಿಹಾಸ. ಇದು ಕೇವಲ ಒಂದು ಭಾಗ. ಅಕ್ಟೋಬರ್ ಎರಡು ಸಾವಿರದ ಒಂದರಿಂದ ಆ ವ್ಯಕ್ತಿ ದೇಶಕ್ಕಾಗಿಯೇ ತಮ್ಮ ನಿದ್ರೆಯನ್ನು ತ್ಯಜಿಸಿದರು. ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕು ಗುಜರಾತಿನ ಅಂಗಣದ ಈ ಐವತ್ತ ನಾಲ್ಕು ವರ್ಷದ ದಣಿವರಿಯದ ಯುವಕ ಆಳಿ ಹೋದ ಪಕ್ಷಗಳು ಮುಂಗಿ ನೀರು ಕುಡಿದ ಭಾರತದ ಚುಕ್ಕಾಣಿ ಹಿಡಿದಿದ್ದರು. ಅಲ್ಲಿಂದ ಆರಂಭವಾದದ್ದು ಇನ್ನೊಂದು ಇತಿಹಾಸ.
मैं नरेंद्र दामोदर दास मोदी ईश्वर की शपथ लेता हूं कि विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता का अक्षुण्ण रखूंगा।
ಕೇವಲ ಇತಿಹಾಸವಲ್ಲ, ಈ ಜನಸೇವಕನ ಸಾಧನೆ ಏನು ಗೊತ್ತೇ? ನಮ್ಮೆಲ್ಲರಿಗಾಗಿ, ನಮ್ಮೆಲ್ಲರನ್ನು ಖುಷಿಯಿಂದಿಡಲು, ನಮ್ಮೆಲ್ಲರನ್ನು ಯಾವ ಉಗ್ರಗಾಮಿಗಳಿಂದಲೂ ತೊಂದರೆಯಾಗದಂತೆ ತಡೆಯಲು ಇವರು ಕೆಲಸ ಮಾಡುವುದು ದಿನದ ಹದಿನೆಂಟು ಗಂಟೆಗಳು. ದೇಶದ ಪ್ರಗತಿಯ ಚೌಕಿದಾರನಾದ ಇವರ ನಿದ್ರೆ ಕೇವಲ ಮೂರುವರೆ ಗಂಟೆಗಳು. ಇವರ ಈ ತ್ಯಾಗದ ಪರಿಣಾಮವೇನು ಗೊತ್ತೇ? ದೇಶ ಜಗತ್ತಿನಲ್ಲಿ ಮೂರನೇ ಸ್ಥಾನಕ್ಕೇರುತ್ತಿದೆ. ರಕ್ಷಣಾ ಶಕ್ತಿಯಲ್ಲಿ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳಲ್ಲೊಂದಾಗುತ್ತದೆ. ಚಂದ್ರನ ಮೇಲೂ ಕಾಲಿಡುತ್ತದೆ.
ಸೂರ್ಯನತ್ತವೂ ಸಾಗುತ್ತದೆ. ಪ್ರತಿ ಮನೆಗೂ ಬೆಳಕು ನೀರು ನೀಡುತ್ತದೆ. ದೇಶದ ತುತ್ತ ತುದಿಯ ಕಾಶ್ಮೀರ ಶಾಂತಿ ಪಡೆಯುತ್ತದೆ. ಐನೂರು ವರ್ಷಗಳ ಕನಸಿನ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಬೆಳಗುತ್ತದೆ. ಈ ಮಹಾಮಾನವನ ಸಾಧನೆಗೆ ಜಗತ್ತೇ ಸೋಲುತ್ತದೆ. ಭಾರತ ವಿಶ್ವಗುರುವಾಗಿ ಜಗತ್ತನ್ನೇ ಗೆಲ್ಲುತ್ತದೆ. ಇವೆಲ್ಲವೂ ಸಾಧ್ಯವಾದದ್ದು ಕೇವಲ ಮೂರುವರೆ ಗಂಟೆ ನಿದ್ದೆ, ಹದಿನೆಂಟು ಗಂಟೆಗಳ ಬಿಡುವಿಲ್ಲದ ಕೆಲಸ. ಸ್ವಂತಕ್ಕಾಗಿ ಅಲ್ಲ, ದೇಶಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ, ನಮ್ಮೆಲ್ಲರ ಒಳಿತಿಗಾಗಿ. ನಮಗಾಗಿ ಹತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಬಿಡುವಿಲ್ಲದಿದ್ದರೂ ದಣಿಯದೆ ದುಡಿದ ಈ ಮಹಾನಾಯಕನಿಗೆ ನಾವೇನು ಕೊಟ್ಟಿದ್ದೇವೆ? ಕೊಡಲಿಲ್ಲವಾದರೆ ಕೊಡುವುದಕ್ಕಿದೆ. ಅವರ ಕನಸಿನ ರಾಮರಾಜ್ಯಕ್ಕಾಗಿ, ಅವರ ಕನಸಿನ ವಿಕಸಿತ ಭಾರತಕ್ಕಾಗಿ, ಅವರ ಮೂರನೇ ಗೆಲುವಿಗಾಗಿ ಈ ಭಾನುವಾರ ಮೀಸಲಿಡೋಣ. ಬನ್ನಿ, ವಿಶ್ವ ನಾಯಕನಿಗೆ ಜೊತೆಯಾಗೋಣ. ಒಂದಾಗಿ ಬನ್ನಿ, ಒಕ್ಕೊರಳಿನಿಂದ ಹೇಳಿ, ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ.
ಇನ್ನೊಂದು ಹಿಡಿ ಇರಿ ಇರಿ ಹಿಡಿ.
ಇವರು ಕೂಡ ನಮ್ಮ ನಿಮ್ಮಂತೆ, ಆದರೆ ನಮಗಿಂತಲೂ ಹಿರಿಯ ಎಪ್ಪತ್ತ ಮೂರು ವರ್ಷ ವಯಸ್ಸಿನ ಚಿರತರುಣ. ಇವರದ್ದು ಕೇವಲ ನಾಲ್ಕು ಗಂಟೆ ನಿದ್ರೆ, ಆದರೆ ದಿನದ ಹದಿನೆಂಟು ಗಂಟೆ ದೇಶಕ್ಕಾಗಿ ದುಡಿಮೆ. ಊಹಿಸಲು ಸಾಧ್ಯವಾಗದ ಬಿಡುವೇ ಇಲ್ಲದ ದಿನಚರಿ. ಹೆಸರು ಶ್ರೀ ನರೇಂದ್ರ ದಾಮೋದರ ದಾಸ್ ಮೋದಿಜಿ. ಈ ಚಿರಯುವಕ ವಿಶ್ವ ನಾಯಕನಿಗಾಗಿ ನನ್ನದೊಂದು ದಿನ ಮೀಸಲು. ದೇಶಕ್ಕಾಗಿ ಮೋದಿಜಿ, ಮೋದಿಜಿಗಾಗಿ ನಾವು, ನಾವು ಮೋದಿ ಪರಿವಾರ. ಮೋದಿಗಾಗಿ ಮೀಸಲು ಈ ಭಾನುವಾರ.
ಆತ್ಮೀಯ ಕನ್ನಡಿಗರೇ, ಮೋದಿ ಮೂರನೇ ಬಾರಿ ಅಧಿಕಾರಕ್ಕೆ ಬರಲು ನಾವೇನು ಮಾಡಬಹುದು? ನಿಮಗಾಗಿ ಹತ್ತು ವರ್ಷಗಳಿಂದ ಕೆಲಸ ಮಾಡಿದ ಮೋದಿಯವರ ಸಾಧನೆಗಳನ್ನ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ತಲುಪಿಸೋದಕ್ಕಾಗಿ ನಾವು ಕನಿಷ್ಠ ಪಕ್ಷ ಒಂದು ಭಾನುವಾರ ಮೀಸಲಿಡಬೇಕಿದೆ. ಹಾಗಾಗಿ ಎಲ್ಲರೂ ಜೊತೆಯಾಗಿ ಹೇಳೋಣ, ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ. ಇದೇ ಏಪ್ರಿಲ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟರ ಭಾನುವಾರಗಳಂದು ಈ ಅಭಿಯಾನದಲ್ಲಿ ನಾವು ಭಾಗವಹಿಸಿ ಮೋದಿ ಸರ್ಕಾರದ ಸಾಧನೆಗಳನ್ನ ಮನೆ ಮನೆಗೆ ಹಾಗೂ ಮನ ಮನಗಳಿಗೆ ತಲುಪಿಸೋಣ.
ನಾನು ಮೋದಿ ಪರಿವಾರ, ಮೋದಿಗಾಗಿಯೇ ಮೀಸಲು ಈ ಭಾನುವಾರ.
ಈ ಹಿನ್ನೆಲೆಯಲ್ಲಿ ಇಪ್ಪತ್ತೊಂದನೇ ತಾರೀಕು ಮತ್ತು ಇಪ್ಪತ್ತೆಂಟನೇ ತಾರೀಕು ಭಾನುವಾರದ ದೊಡ್ಡ ಅಭಿಯಾನಕ್ಕೆ ಲಕ್ಷಾಂತರ ಜನ ಮೋದಿಯ ಪರವಾಗಿ ಅಭಿಮಾನಿಗಳು ಮೋದಿ ಮೂರನೇ ಬಾರಿಗೆ ಗೆಲುವಿಗೋಸ್ಕರ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ರಾಜ್ಯದ ಜನರಿಗೆ ವಿನಂತಿಯನ್ನ ಮಾಡ್ತೇನೆ. ಇನ್ ಕೊನೆಯದು, ನಿನ್ನೆ ಕಾಂಗ್ರೆಸ್ಸಿನ ಉತ್ತರ ಕನ್ನಡದ ಅಭ್ಯರ್ಥಿ ಮಾತಾಡಬೇಕಾದ್ರೆ ರಾಜ್ಯದ ಕೆಲವು ಭಾಗಗಳು ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂತ ಭಾವನೆಯನ್ನ ಇವತ್ತು ವ್ಯಕ್ತಪಡಿಸಿರೋದನ್ನ ನಾನು ಖಂಡಿಸ್ತೇನೆ. ಅಭ್ಯರ್ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ನಿಲುವಿನ ಬಗ್ಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇನ್ನಷ್ಟು ಸ್ಪಷ್ಟನೆಯನ್ನ ಕೊಡಬೇಕು, ಕಾಂಗ್ರೆಸ್ ಇನ್ನಷ್ಟು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು. ರಾಜ್ಯದ ಭಾಗಗಳನ್ನ ಬೇರೆ ಭಾಗಗಳಿಗೆ ಸೇರ್ಪಡೆಗೊಳಿಸಲಿಕ್ಕೆ ಕಾಂಗ್ರೆಸ್ ಏನಾದ್ರು ಸಿದ್ಧತೆಯನ್ನ ಮಾಡ್ಕೊಂಡಿದ್ಯಾ? ನಿಮ್ಮ ಅಜೆಂಡಾದಲ್ಲಿ ಇದಿದೆಯಾ? ನೀವು ಹೇಳಬೇಕಾಗಿದ್ದನ್ನ ನಿಮ್ಮ ಉತ್ತರ ಕನ್ನಡ ಅಭ್ಯರ್ಥಿಯ ಮುಖಾಂತರ ಹೇಳಿಸ್ತಾ ಇದ್ದೀರಾ? ಇದನ್ನ ಇವತ್ತು ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಈ ಹಿಂದೆಯೂ ಕೂಡ ಪಾಕಿಸ್ತಾನದ ಪರವಾಗಿ ವಿಧಾನಸಭೆಯಲ್ಲಿ ಘೋಷಣೆ ಕೂಗಿದಾಗ್ಲೂ ಕೂಡ ಸಿದ್ದರಾಮಯ್ಯನವರು ಮೌನ ವಹಿಸಿದ್ರು. ಮೇಕೆದಾಟುವಿನ ಕುರಿತಂತೆ ಡಿಎಂಕೆ ತನ್ನ ಪ್ರಣಾಳಿಕೆಯಲ್ಲಿ ಕರ್ನಾಟಕದ ವಿರುದ್ಧ ಪ್ರಣಾಳಿಕೆಯಲ್ಲಿ ನಿಲುವು ಪ್ರಕಟ ಮಾಡಿದಾಗಲೂ ಕೂಡ ಕರ್ನಾಟಕದ ರಾಜ್ಯದ ಆಡಳಿತ ವರ್ಗ ಮೌನ ವಹಿಸಿತ್ತು. ಕಾವೇರಿ ನೀರನ್ನ ದೊಡ್ಡ ಪ್ರಮಾಣದಲ್ಲಿ ತಮಿಳುನಾಡಿಗೆ ಬಿಟ್ಟಾಗ್ಲೂ ಕೂಡ ಸಿದ್ದರಾಮಯ್ಯನವರು ಮೌನ ವಹಿಸಿದ್ರು, ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಮೌನ ವಹಿಸಿದ್ರು. ಇವತ್ತು ರಾಜ್ಯದ ಭೂಭಾಗಗಳನ್ನ ಮಹಾರಾಷ್ಟ್ರಕ್ಕೆ ಸೇರ್ಪಡೆಗೊಳಿಸಬೇಕು ಅನ್ನುವಂತ ಮಾತನ್ನ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಹೇಳಿದಾಗ್ಲೂ ಕೂಡ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮಾತಾಡ್ತಿಲ್ಲ ಅಂತಂದ್ರೆ ಯಾವ ಹಿಡನ್ ಅಜೆಂಡಾ ಇವತ್ತು ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟ ಆಗಬೇಕಾಗಿದೆ. ನಿಮ್ಮ ಗ್ಯಾರಂಟಿಗಳಲ್ಲಿ ರಾಜ್ಯದ ಬಹುಭಾಗವನ್ನ ಬೇರೆ ರಾಜ್ಯಕ್ಕೆ ಕೊಡುವಂಥದ್ದು ನಿಮ್ಮ ಗ್ಯಾರಂಟಿಯ ಪ್ರಣಾಳಿಕೆಯಲ್ಲಿ ಸೇರಿದೆಯಾ? ಇದು ಇನ್ನಷ್ಟು ಜನರಿಗೆ ಸ್ಪಷ್ಟ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ತಕ್ಷಣ ಇದಕ್ಕೆ ಇನ್ನಷ್ಟು ವಿವರವಾದಂತಹ ಸ್ಪಷ್ಟನೆಯನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಇನ್ನು ಕೊನೆಯದಾಗಿ, ಚುನಾವಣೆಗಳ ಹತ್ರ ಬರ್ತಿದ್ದಂತೆ ಜನವಿರೋಧಿಯಾದಂತಹ ಭಾವನೆಗಳು ಕಾಂಗ್ರೆಸ್ನಲ್ಲಿ ವ್ಯಕ್ತ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ರೌಡಿಸಮ್ಮಿನ ಮುಖಾಂತರ ಚುನಾವಣೆಯನ್ನು ಎದುರಿಸಲಿಕ್ಕೆ ಕಾಂಗ್ರೆಸ್ ಹೊರಟಿದೆ. ವಿಶೇಷವಾಗಿ ಬೆಂಗಳೂರಿನ ಗ್ರಾಮಾಂತರದ ಭಾಗಗಳಲ್ಲಿ ಕಾರ್ಯಕರ್ತರನ್ನ, ಮತದಾರರನ್ನ ಬೆದರಿಸುವಂತ ತಂತ್ರಕ್ಕೆ ಇವತ್ತು ಕಾಂಗ್ರೆಸ್ ಹೋಗಿರುವಂತದ್ದು ಅತ್ಯಂತ ಹತಾಶೆಯಿಂದ ಕೂಡಿರುವಂತಹ ಪ್ರವೃತ್ತಿ. ಇಡೀ ರಾಜ್ಯದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಬೆದರಿಸುವಂತ ತಂತ್ರಗಾರಿಕೆಯನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ನಾವು ಯೋಜನೆಗಳ ಮುಖಾಂತರ ಜನರ ಹತ್ರ ಹೋದ್ರೆ ಕಾಂಗ್ರೆಸ್ ಮೊಕದ್ದಮೆಗಳ ಮುಖಾಂತರ ಜನರನ್ನ ಎದುರಿಸುವಂತಕ್ಕೆ ಹೋಗ್ತಾ ಇದ್ದಾರೆ. ನಾವು ಜನರ ಹತ್ರ ಹೋಗ್ಲಿಕ್ಕೆ ಪ್ರಚಾರವನ್ನ ಮಾಡ್ತಾ ಇದ್ರೆ ಕಾಂಗ್ರೆಸ್ ರೌಡಿಸಮ್ಗಳನ್ನ ಮಾಡ್ತಾ ಪ್ರಚಾರಕ್ಕೆ ಇವತ್ತು ಹೋಗ್ತಾ ಇದೆ. ಕಾಂಗ್ರೆಸ್ಸಿನ ನಿಲುವುಗಳು, ಕಾಂಗ್ರೆಸ್ಸಿನ ಯೋಜನೆಗಳು ಜನ ಅದನ್ನ ಸ್ವೀಕಾರ ಮಾಡ್ತಾ ಇಲ್ಲ ಅಂತಂದಾಗ ಇವತ್ತು ರೌಡಿಸಮ್ಮಿನ ಕಡೆಗೆ ಕಾಂಗ್ರೆಸ್ ತೆರಳುತ್ತಾ ಇರುವಂತದ್ದು ಕರ್ನಾಟಕವನ್ನ ಯಾವ ದಿಕ್ಕಿನ ಕಡೆಗೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ತೆಗೆದುಕೊಂಡು ಹೋಗ್ತಾ ಇದೆ ಎನ್ನುವಂಥದ್ದು ಹತ್ತಾರು ನಿದರ್ಶನಗಳು ಇವತ್ತು ಕಣ್ಣಿಗೆ ಕಾಣ್ತಾ ಇದೆ. ನಾನು ಚುನಾವಣಾ ಆಯೋಗಕ್ಕೂ ಕೂಡ ಒತ್ತಾಯಿಸ್ತೇನೆ, ಕಾಂಗ್ರೆಸ್ ಈ ಚುನಾವಣೆಯನ್ನ ರೌಡಿಸಮಿನ ಮುಖಾಂತರವೇ ನಾವು ಕೊನೆಗಾಣಿಸ್ತೇವೆ ಎನ್ನುವಂತ ಭಾವನೆಗಳಿರುವಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಮತಗಟ್ಟೆಗಳನ್ನ, ಅತಿ ಸೂಕ್ಷ್ಮ ಮತಗಟ್ಟೆಗಳನ್ನ ಚುನಾವಣಾ ಆಯೋಗ ಗಮನಿಸಿ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ಗಳನ್ನ ಎಲ್ಲ ಕಡೆಗಳಲ್ಲಿ ಬಹಳ ಮುಂಚಿತವಾಗಿಯೇ ಮಾಡಬೇಕು. ಸಾಮಾನ್ಯ ಮತದಾರರಿಗೆ ನಿರ್ಭೀತವಾಗಿ ಚುನಾವಣೆಗೆ ಬರುವಂತ ವಾತಾವರಣವನ್ನ ಕಲ್ಪಿಸಿಕೊಡುವಂತ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ. ಇದನ್ನು ತಕ್ಷಣ ಚುನಾವಣಾ ಆಯೋಗ ಗಮನಿಸಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಬೆಂಗಳೂರು ಗ್ರಾಮಾಂತರಕ್ಕೆ ಕೇಂದ್ರ ಪಡೆಯನ್ನ ಆ, ನಿಯೋಜಿಸಬೇಕು ಅಂತ ಏನಾದ್ರು ಮನವಿ ಮಾಡ್ತೀರಾ?
ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಈ ತರ ಬೇರೆ ಬೇರೆ ಪಟ್ಟಿಗಳನ್ನ ನಾವು ಮಾಡಿ ಚುನಾವಣಾ ಆಯೋಗವನ್ನು ಭೇಟಿ ಮಾಡ್ತಾ ಇದ್ದೇವೆ. ನನ್ನ ಸೌಂಡ್ ಸೌಂಡ್ ಕೇಳಲ್ವಾ?
ಹಿಂದೆ ಕೂಡ ಪ್ಯಾರಾಮಿಲಿಟರಿ ಫೋರ್ಸ್ ಅನ್ನ ಕೇಳಿದ್ರು ಹೇಳಿದ್ರು ಅದು ಈವರೆಗೂ ಆಗಿಲ್ಲ. ಸೊ ಹೀಗಾಗಿ.
ನಾವು ಬೆಂಗಳೂರು ಗ್ರಾಮಾಂತರವನ್ನು ಸೇರಿಸಿಕೊಂಡಂತೆ ನಕ್ಸಲ್ ಚಟುವಟಿಕೆಗಳು ಪ್ರಭಾವ ಬೀರ್ತಾ ಇರುವಂತಹ ಭಾಗಗಳು ಮತ್ತು ಬೇರೆ ಬೇರೆ ರೀತಿಯಾದಂತಹ ಬೆದರಿಕೆಗಳನ್ನ ಒಡ್ತಾ ಇರುವಂತಹ ಪ್ರದೇಶಗಳೇನಿದೆ ಎಲ್ಲದನ್ನೂ ಕೂಡ ಸ್ಥಳೀಯ ಅಭ್ಯರ್ಥಿಗಳ ಮುಖಾಂತರ ಮಾಹಿತಿಯನ್ನು ತೆಗೆದುಕೊಂಡು ಚುನಾವಣಾ ಆಯೋಗಕ್ಕೆ ನಮ್ಮ ನಿಯೋಗ ಭೇಟಿ ಮಾಡುತ್ತೆ. ಅರೆಸೇನಾ ಪಡೆಯನ್ನ ನಿಯೋಜಿಸಬೇಕು, ಹೆಚ್ಚುವರಿ ಭದ್ರತೆಯನ್ನ ಆ ಎಲ್ಲ ಗ್ರಾಮಗಳಿಗೆ, ಬೂತ್ಗಳಿಗೆ ಕೊಡಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತಾ ನಾವು ಮನವಿಯನ್ನು ಕೂಡ ಚುನಾವಣಾ ಆಯೋಗಕ್ಕೆ ಕೊಡ್ತೇವೆ.
ಮ್ಯಾನಿಫೆಸ್ಟೋ.
ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಸಚಿವರ ಕಾರ್ಯಕ್ರಮ, ನಮ್ಮ ಮುಂದಿನ ಚುನಾವಣಾ ಪ್ರಚಾರದ ಕಾರ್ಯಕ್ರಮವನ್ನ ವಿವರವಾಗಿ ಕೊಟ್ಟಂತ ರಾಜ್ಯ ಚುನಾವಣಾ ಸಂಚಾಲಕರಾದ ಶ್ರೀಯುತ ಸುನೀಲ್ ರವರೇ, ಸುನೀಲ್ ಕುಮಾರ್ ಅವರೇ, ನರೇಂದ್ರ ರಂಗಪ್ಪನವರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ಚುನಾವಣಾ ಪ್ರಚಾರಕ್ಕೆ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿಯವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಚುನಾವಣೆ ಪೂರ್ವದಲ್ಲಿ ಕೆಲವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಹೋದಂಥವ್ರು ಅವರು, ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಅವರು ಬರ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅವ್ರಿಗೊಂದು ಹತ್ತು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀವಿ. ರಾಜ್ಯದಲ್ಲಿ ಹನ್ನೊಂದು ತಿಂಗಳಾಯಿತು ಸರ್ಕಾರ ಬಂದು, ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳು, ಯೋಜನೆಗಳು ಚಾಲನೆ ಕೊಟ್ಟಿಲ್ಲ. ಈ ರಾಜ್ಯದ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಸ್, ಸಾರ್ವಜನಿಕ ಕಾಮಗಾರಿ ಸಚಿವರು ಯಾರು ಅನ್ನುವಂಥದ್ದೇ ಗೊತ್ತಿಲ್ಲ. ಇವತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಒಂದೇ ಒಂದು ಯೋಜನೆಗೆ ಚಾಲನೆಯನ್ನ ಕೊಟ್ಟಿಲ್ಲ. ದಯಮಾಡಿ ರಾಹುಲ್ ಗಾಂಧಿ ಅವರಿಗೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ. ಇವತ್ತು ಟೋಟಲಿ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಎದ್ದೋಗಿದೆ. ಆಂಬುಲೆನ್ಸ್ಗೆ ಡೀಸೆಲ್ಗೆ ಕಾಸು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಂಗನವಾಡಿ ಕೇಂದ್ರದಲ್ಲಿ ಮೊಟ್ಟೆಗೆ ತರಲಿ, ಮಕ್ಕಳ ಮೊಟ್ಟೆಗೆ ತರಲಿಕ್ಕೆ ದುಡ್ಡು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಸ್ಪಿಟಲ್ಗಳಲ್ಲಿ ಬಿಲ್ಲನ್ನು ಬರ್ದು ಕಳಿಸ್ತಾರೆ, ಮೆಡಿಸಿನ್ಸ್ ಇಲ್ಲ. ಹಾಸ್ಪಿಟಲ್ ಯಾವುದೇ ಹಾಸ್ಪಿಟಲ್ಗಳಲ್ಲಿ ಮೆಡಿಸಿನ್ ಸಿಗ್ತಾ ಇಲ್ಲ. ಟೋಟಲಿ ಆರ್ಥಿಕವಾಗಿ ಈ ಸರ್ಕಾರ ದಿವಾಳಿ ಎದ್ದೋಗಿದೆ. ದಯಮಾಡಿ ರಾಹುಲ್ ಗಾಂಧಿ ಅವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನ ಮಾಡ್ತದೆ. ವಿಶೇಷವಾಗಿ ನೂರು ದಿನ ಈ ಸರ್ಕಾರಕ್ಕೆ ನೂರು ದಿನ ತುಂಬೋ ಎರಡು ದಿನ ಮುಂಚೆ ರಾಜ್ಯದ ಮಾಜಿ ಸಚಿವರು, ಈ ಸರ್ಕಾರದ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿಯವರು ಇಪ್ಪತ್ತು ಜನ ಶಾಸಕರ ಸಹಿ ಮಾಡಿಸ್ಕೊಂಡು ಹೈಕಮಾಂಡ್ಗೆ ಪತ್ರ ಬರೀತಾರೆ. ಭ್ರಷ್ಟಾಚಾರ ವ್ಯಾಪಕವಾಗಿ ನಡೀತಿದೆ, ವರ್ಗಾವಣೆಯಲ್ಲಿ ಹಣದ ಪ್ರಭಾವ ಬೀರ್ತಾ ಇದ್ದಾರೆ, ಯಾವುದೇ ಮಂತ್ರಿಗಳು ಶಾಸಕರ ಮಾತಿಗೆ ಕಿಮ್ಮತ್ತಿಲ್ಲ ಅನ್ನತಕ್ಕಂಥದ್ದನ್ನ ಪತ್ರವನ್ನ ಬರೋದು ಬಿ ಆರ್ ಪಾಟೀಲ್ ಮತ್ತು ಬಸವರಾಜ ರಾಯರೆಡ್ಡಿ ಅವರು. ದಯಮಾಡಿ ರಾಹುಲ್ ಗಾಂಧಿ ಅವರೇ ಇದಕ್ಕೆ ನೀವು ಉತ್ತರ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನ ಮಾಡ್ತಾರೆ. ಹಿಂದೆ ನೀವು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಚಾಮರಾಜನಗರಕ್ಕೆ ಹೋಗಿ ಹಾಸ್ಪಿಟಲ್ ಅಲ್ಲಿ ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ಕೊರತೆ ಅಂತ ಹೇಳಿ ಒಂದು ಮಗುನ ಕರ್ಸಿಸಿ, ಸತ್ತಂತ ಕುಟುಂಬದ ಒಂದು ಮಗುನ ಕರ್ಸಿಸಿ ನೀವು ಮಾತಾಡಿದ್ರಿ. ಅರೆ ಅವತ್ತು ಕಬ್ಬಿನ ಗದ್ದೆಗೆ ಬೆಂಕಿ ಕಾಣ್ ಸತ್ತಂತ ನಿಂಗೇಗೌಡನ ಮನೆಗೆ ನೀವು ಭೇಟಿ ಕೊಡ್ಲಿಲ್ಲ. ಇವತ್ತು ಆರ್ನೂರ ತೊಂಬತ್ತೆರಡು ಜನ ರೈತರು ಸತ್ತಿದ್ದಾರೆ ರಾಜ್ಯದಲ್ಲಿ. ಅಧಿಕೃತವಾಗಿ ವಿಧಾನಸಭೆ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಾಹಿತಿ ಆರ್ನೂರ ತೊಂಬತ್ತೆರಡು ಜನ ರೈತರು ಸತ್ತಿದ್ದಾರೆ. ಸತ್ತಿರ್ತಕ್ಕಂಥ ರೈತರ ಕುಟುಂಬಗಳ ಮನೆಗೆ ನೀವು ಭೇಟಿ ಕೊಡ್ತೀರ ರಾಹುಲ್ ಗಾಂಧಿ ಅವರು, ದಯಮಾಡಿ ಉತ್ತರ ಕೊಡ್ಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಿ. ಈಗಾಗಲೇ ಸುನೀಲ್ ಕುಮಾರ್ ಅವರು ಒತ್ತಾಯ ಮಾಡಿದ್ರು. ತಮಿಳುನಾಡಿಗೆ ಓಲೈಕೆ ಮಾಡೋ ರಾಜಕಾರಣಕ್ಕೋಸ್ಕರ ಯಾವ ರೀತಿ ಕೆ ಆರ್ ಎಸ್ ಅನ್ನ ನೀರನ್ನ ಎಲ್ಲವೂ ಖಾಲಿ ಮಾಡಿ ಜೊತೆಗೆ ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸ್ಟಾರ್ ಚಂದ್ರೂರ್ ಅವರಿಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದ ಇವತ್ತು ಎಲ್ಲಾ ಕೆನಾಲ್ಗಳ ಕಾಂಟ್ರಾಕ್ಟು ಸ್ಟಾರ್ ಚಂದ್ರು ಮಾಡ್ತಾ ಇರೋದಲ್ಲಿ ಕೆನಾಲಲ್ಲೇ ನೀರು ಬಿಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನೀರಿದ್ರೆ ಡ್ಯಾಮಲ್ಲಿ ಕಷ್ಟ ಅಂತ ಹೇಳಿ ತಮಿಳುನಾಡಿಗೆ ನೀರು ಬಿಟ್ಟು ಕೆ ಆರ್ ಎಸ್ ನ ಖಾಲಿ ಮಾಡಿ ಗುತ್ತಿಗೆದಾರರಿಗೆ ಅನುಕೂಲ ಮಾಡೋಕ್ಕೋಸ್ಕರ ಕೆ ಆರ್ ಎಸ್ ನ ಖಾಲಿ ಮಾಡಿದ್ದಾರೆ. ದಯಮಾಡಿ ರಾಹುಲ್ ಗಾಂಧಿ ಅವರೇ ಕೆ ಆರ್ ಎಸ್ಗೆ ಭೇಟಿ ಕೊಡ್ತೀರಾ, ರಾಜ್ಯದ ರೈತರ ಪರಿಸ್ಥಿತಿ ಏನು ಅಂತದ್ದು ತಿಳ್ಕೊಂಡು ಉತ್ತರ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತಾರೆ. ರಾಜ್ಯದಲ್ಲಿ ಹದಗೆಟ್ಟು ಕೂತಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ, ಹದಗೆಟ್ಟು ಕೂತಿದ್ದ ಕಾನೂನು ಸುವ್ಯವಸ್ಥೆ. ಗೃಹ ಸಚಿವರು ಮೊನ್ನೆ ವೆಸ್ಟ್ ಬೆಂಗಾಲ್ ಇಬ್ರು ರಾಮೇಶ್ವರಂ ಕೆಫೆ ಬಾಂಬ್ ಪ್ರಕರಣದಲ್ಲಿ ಭಾಗಿಯಾಗಿರುವಂತವ್ರನ್ನ ಹಿಡಿದ್ರೆ ಅವರು ಏನಕ್ಕೋಸ್ಕರ ಬಾಂಬ್ ಬಿಟ್ರು ಅನ್ನೋತಕ್ಕಂಥದ್ದು ತನಿಖೆ ಆಗ್ಬೇಕು, ಆಮೇಲೆ ಉತ್ತರ ಕೊಡ್ತೀವಿ ಇದಕ್ಕೆ ಅಂತ ಹೇಳ್ತೀವಿ. ಇಷ್ಟು ಇರೆಸ್ಪಾನ್ಸಿಬಲ್ ಗೃಹ ಸಚಿವರು ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ವಿಧಾನಸಭೆ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಬೆಂಗಾ ಬೆಳಗಾಂನಲ್ಲಿ ಒಂಟಮೂರಿ ಪ್ರಕರಣ ತಮ್ಗೆಲ್ಲ ಗೊತ್ತಿದ್ದು, ಮಹಿಳೆಯನ್ನ ಬೆತ್ತಲೆ ಮಾಡಿ ಕಂಬ ಕಟ್ಟಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಈ ಸರ್ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಕೂತಿದೆ, ಮಹಿಳೆಯರಿಗೆ ಸುರಕ್ಷತೆ ಅನ್ನೋದಿಲ್ಲ. ದಯಮಾಡಿ ರಾಹುಲ್ ಗಾಂಧಿ ಇದಕ್ಕೆ ಉತ್ತರ ಕೊಡ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಿದೆ. ನಿಮ್ಮವರೊಬ್ಬರು ರಾಜ್ಯಸಭಾ ಮೆಂಬರ್ ಗೆದ್ದಂತ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಘೋಷಣೆಯನ್ನು ಆಗ್ತದೆ. ಗೃಹ ಸಚಿವರಾಗ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ಅದನ್ನ ಖಂಡಿಸು ಅನ್ನತಕ್ಕಂಥ ಒಂದು ನೈತಿಕತೆ ಅವ್ರಿಗಿಲ್ಲ. ನೀವು ಇದನ್ನ ಖಂಡಿಸ್ತೀರಾ ಇಲ್ವಾ ಅನ್ನತಕ್ಕಂಥದನ್ನ ಉತ್ತರ ಕೊಡ್ಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯನ ಮಾಡ್ತದೆ. ಲಾಸ್ಟ್ ಟೈಮು ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ಕೆಂಪಣ್ಣನ ಮುಂದೆ ಇಟ್ಕೊಂಡು ಕೇಂದ್ರಕ್ಕೆ ಪತ್ರ ಬರ್ಸಿಸಿ ಕೆಂಪಣ್ಣವ್ರ ಕೈನಲ್ಲಿ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ಇದೇ ಕೆಂಪಣ್ಣವರು ನಿಮ್ ಸರ್ಕಾರದ ಮೇಲೆ ನೇರವಾಗಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರೇ, ಕೆಂಪಣ್ಣನ ಜೊತೆ ನೀವು ಮಾತಾಡ್ತೀರಾ, ದಯಮಾಡಿ ಈಗ ಉತ್ತರ ಕೊಡ್ತೀರಾ, ಉತ್ತರ ಕೊಡ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ. ಬರ ಪರಿಹಾರಕ್ಕೆ ಹಣ ಕೇಳಿದ್ರೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರು ಹತ್ತು ತಿಂಗಳಿಂದನೂ ಇದೇ ವಿಷಯ, ನಮಗೆ ಟ್ಯಾಕ್ಸು ನೂರು ರೂಪಾಯಿ ಹೋಗ್ತದೆ, ಹದಿಮೂರು ರೂಪಾಯಿ ಬರ್ತದೆ, ನೂರು ರೂಪಾಯಿ ಹೋಗ್ತದೆ, ಹದಿಮೂರು ರೂಪಾಯಿ ಬರ್ತದೆ, ಈ ವಿಷಯ ಬಿಟ್ಟು ಇನ್ನೇನು ಮಾತಾಡ್ತಾ ಇಲ್ಲ. ದಯಮಾಡಿ ಬರ ಪರಿಹಾರಕ್ಕೆ ರಾಜ್ಯ ಸರ್ಕಾರ ಯಾಕೆ ಹೆಚ್ಚುವರಿ ಹಣವನ್ನು ಬಿಡುಗಡೆ ಮಾಡಿಲ್ಲ, ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ, ಉತ್ತರ ಕೊಡಬೇಕು ಅಂತ ಹೇಳಿ ಕೇಳಿಸ್ತದೆ. ಮತ್ತೆ ಜೊತೆಗೆ brand Bengaluru, D K Shivakumar ಅವರ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಈಗ ಬಾಂಬ್ ಬೆಂಗಳೂರಾಗಿ ಮಾಡ್ಬಿಟ್ಟಿದ್ದಾರೆ. ಅವರೆಲ್ಲ ನಮ್ಮ ಕೊಲೀಗ್ಸು, ಮೈ ಬ್ರದರ್ಸು ಅಂತ ಹೇಳ್ತಾರೆ. ಬಾಂಬ್ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಮೈ ಬ್ರದರ್ಸು, ಮೈ ಕೊಲೀಗ್ಸ್ ಅಂತ ಹೇಳ್ತಾರೆ. ವ್ಯವಹಾರಕ್ಕೋಸ್ಕರ ನಡೆದಿರ್ಬೇಕಂತ ಬಾಂಬ್ ಪ್ರಕರಣ ಅಂತ ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ. ಬ್ರ್ಯಾಂಡ್ ಬೆಂಗಳೂರಿಗೆ ಬಾಂಬ್ ಬೆಂಗಳೂರಾಗಿದೆ. ರಾಹುಲ್ ಗಾಂಧಿ, ಇದಕ್ಕೆ ನಿಮ್ಮ ಉತ್ತರ ಏನು? ನಿನ್ನೆ ತಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿರ್ಬೇಕು, ಬಿ ಡಿ ಎ ಕಮಿಷನರ್ನ ಇವಾಗ ಉಸುಲಿಗೋಸ್ಕರ ಇಟ್ಕೊಂಡು ಕೂತಿರಂಗೆ ಕಾಣಿಸ್ತಿದೆ. ಬೆಂಗಳೂರು ಸುತ್ತಲೂ ಎಲ್ಲ ರೆವಿನ್ಯೂ ಲೇಔಟ್ಸ್ ರಿಜಿಸ್ಟ್ರೇಷನ್ ಅನ್ನ ಸ್ಟಾಪ್ ಮಾಡಿದೆ. ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದ ರೆವಿನ್ಯೂ ಲೇಔಟ್ಸ್ ಇದೆ, ರೆವಿನ್ಯೂ ಸೈಟ್ಸಸ್ ಇದೆ. ಬಿ ಡಿ ಎ ಇವತ್ತು ಇದುವರೆಗೂ ಸಿ I T B ಇಂದ ಹಿಡ್ಕೊಂಡು ಇವತ್ತುವರೆಗೂ ಬಿ ಡಿ ಎ ಕೊಟ್ಟಿದ್ದು ಕೇವಲ ಒಂದು ಲಕ್ಷ ಎಪ್ಪತ್ತು ಸಾವಿರ ಸೈಟು.
ಬೆಂಗಳೂರಲ್ಲಿ ಹತ್ತೊಂಬತ್ತು ಲಕ್ಷ ಪ್ರಾಪರ್ಟಿ ಇದೆ, ಎಲ್ಲವೂ ಬಿ ಡಿ ಇಂದನೇ ಹಂಚಿರ್ತಕ್ಕಂಥ ಸೈಟ್ಸ್ ಇಲ್ಲ. ಯಾವುದೇ revenue sites B D limits ಅಲ್ಲಿ ರಿಜಿಸ್ಟರ್ ಮಾಡಬಾರ್ದು ಅಂತ ನೀವು ಕಳಿಸಿದಿರಲ್ಲ, ಚುನಾವಣೆ ಸಂದರ್ಭದಲ್ಲಿ ಇದು ನೀವು ಮಾಡ್ತಾ ಇರೋ ಉದ್ದೇಶ ಏನು? ಅಥವಾ ಏನನ್ನು ವಸೂಲಿಗೋಸ್ಕರ ನೀವು ಮಾಡ್ಕೊಂಡಿದ್ದೀರಾ? ಈ ಆದೇಶ ಕಳಿಸಿರ್ತಕ್ಕಂಥ ಸಬ್ ರಿಜಿಸ್ಟರ್ ಆಫೀಸ್ಗೆ ದಯಮಾಡಿ ರಾಹುಲ್ ಗಾಂಧಿ ಅವರು ಇದಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನ ಮಾಡ್ತಾರೆ.
ಕೊಡಿ ಕೊಡಿ, ಬಿಡುಗಡೆ ಮಾಡಿ. ಡೀಟೇಲ್ಸ್ ಏನಾದ್ರು ಬೇಡ
ಪಕ್ಷದ ಪರವಾಗಿ ಸಂಕಲ್ಪ ಪತ್ರದ ಬಿಡುಗಡೆ.
ಬಿಡುಗಡೆ ಮಾಡೋಣ ಸಾಕು. Thank you sir. ಮುಚ್ಚೋಣ, ಚಲೋ ಕೊಟ್ಬಿಡಿ ಪ್ರೆಸ್ನವ್ರಿಗೆ.
ಅಲ್ಲ.
ಒಂದು.